Guys, good morning, welcome back to the my YouTube channel. ಎಂಚೊಲ್ಲರ್ ಮಾತಿರ್ಲ ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ. ಇನಿ ನನ್ನ ಅಮ್ಮನ ಬರ್ತಡೆ, ಅಂಚಾದ ಸೆಲೆಬ್ರೇಟ್ ಮಲ್ಪುಗ ಪಂದ್ ಎನ್ನೊಂದಿತ್ತ ಯಾನ ದುಮ್ಮುಡು ಬೊಕ್ಕಲ. ಸೊ ಯಾನ್ ಒರ್ತೇ ಸೆಲೆಬ್ರೇಟ್ ಮಲ್ಪುನೆ, ಎನ್ನೊಟ್ಟಿಗೆ ಏರ್ಲಾ ಇಪ್ಪುಜಿ ಪ್ರತಿ ಸರಿಲ. ಸೊ ಎಂಕಲೇಕ್ ಸಮಕಟ್ಟು ಸೆಲೆಬ್ರೇಷನ್ ಮಲ್ಪರ ಓಲ್ಲ ಇಜ್ಜಿ. ಅಂಚಾದ ಯಾನು ವಾಂಡಲ ಒಂಜಿ ಹೋಟೆಲ್ಗೆ ಪೋದಾರೆ ಲೆಸಂ ಪೋದು ಕೇಕ್ ಕಟ್ ಮಲ್ಪದು ಫೋಟೋ ದೆಪ್ಪರೆಲ್ಲ ಏರ್ಲ ಇಪ್ಪುಜಿರಿ ಎಂಕ್ಲೆಡ. ಸೊ ಈ ಸಾರಿ ಅಕ್ಕ ಉಲ್ಲೇರು, ವೈಷ್ಣವಿ ಅಕ್ಕ. ಸೊ ಯಾನ್ ಪಂತೆರಡ, ಸೊ ಪೋದು ಸೆಲೆಬ್ರೇಟ್ ಮಲ್ಪುಗ ಪಂದ್ ಎನ್ನೊಂಜಿ ಕಿನ್ಯ ಆಸೆ ಅಮ್ಮಗ್. ಒಂಜಿ ಕಿನ್ಯ ಮಟ್ಟದ ಸೆಲೆಬ್ರೇಷನ್ ಮಲ್ತ್ ಕೇಕ್ ಕಟ್ ಮಲ್ತಡಲ ಆರೆಗ್ ಮಸ್ತ್ ಖುಷಿ ಆಪುಂಡು ಎಂಕಲ ಮೋಕೆ ಮಾತ ತೂನಗ. ಅಂಚಾದ್ ಡಿಸರ್ವ್ ಅಕಲ್ಲ ಡಿಸರ್ವ್ ಅತ ಪಂಡ ನಮ ಮಾತ್ರ ಅತ್ ಕೇಕ್ ಕಟಿಂಗ್ ಮಲ್ಪರೆ ಪೊಣ್ಣುಲೇ ಮಲ್ಪೊಡು ಅತ್ ಅಣುಲೇ ಮಲ್ಪೊಡು ಅಂತ ಪಂದ್ ದಾಲ ಇಜ್ಜಿ. ಅಮ್ಮನಕುಲ ಡಿಸರ್ವ್ ಉಲ್ಲೆರ್ ಅವೆನ್ ಮಾತ ಸೆಲೆಬ್ರೇಷನ್ ಮಂತೊನ್ರೆಗ್. ಅಂಚಾದ್ ಪೋಂದುಲ್ಲ. ಸೊ ಇನಿ ಶೃಂಗೇರಿ ಪೋವೊಡು ಅಂತ ಪಂದಿನಿ ಆ್ಯಕ್ಚುಲಿ. ಅದು ಅಮ್ಮಗ ಅಮ್ಮೆ ಆತ, ಅಂಚ ಪೋವರ ಅಪ್ಜಿ. ಅಂಚಾದ್ ಇದು ಉಡುಪಿ ಪೋದು ಒಂಜಿ ಕಿನ್ಯ ಮಟ್ಟ ಸೆಲೆಬ್ರೇಷನ್ ಮಲ್ತದ್ ಬರ್ಕಂತ ಪಂದುಲ್ಲ. ಸೊ ದಾದ ಆಪುಂಡು ಏನಂದು ಗೊತ್ತಿಜ್ಜಿ. ರಡ್ಡ್ ಸಾರಿ ಅಂಗಿ ಚೇಂಜ್ ಮಲ್ತೆ, ಅಂಗಿಲ ಸಮಕಟ ಅವನಿಜ್ಜಿ. ಎಂಕುಲೆ ಇತ್ತನ ಪ್ಲಾನೆ ಬೇತೆ. ಬೊಕ್ಕ ಇಲ್ಲಾಡ್ ಕೋಡೆ ಬಿನ್ನೆರ್ ಪೂರ ಬತ್ತದು ಅಂಚಿ ಇಂಚಂಡ್ ಪೂರ. ಸೊ ಅಗಲೇನ ಇತ್ತ ಕಾಂಡೆ ಕಡ ಬುಡ್ದು ಎಂಕ್ ಸಾಕ್ ಸಾಕ್ ಪಿರಿದು ಪೋಂಡು. ದಾದಲ್ ಬತ್ತಿನಾಗ್ಲೆ ಪೂರ ಮಲ್ಪೊಡತ, ಬತ್ತದಾಗ್ಲೆಗ್ ಕರೆಕ್ಟ್ ಅದು ಮಲ್ತದ ಪೂರ ಕಡ ಬುಡ್ ಬೊಕ್ಕನೆ ನಮ್ಮ ಬೇತೆ ಕಡೆಗೆ ಪೋರಾಪುಂಡು. ಅಂಚಾದ್ ಇದು ಇಂಚ ಅಂಗಿ ಪಾಡೊಂದು ಮೊರಣಿ ಮೀಶೋಡು ಆರ್ಡರ್ ಮಲ್ತಿನ ಅಂಗಿಂದು. ಸೊ ಲಿಂಕ್ ಬೋಡಿತ್ತನೆ ನಾನು ಕೇಳಲೆ, ಬೋಡಿತ್ನಕ್ಲೆಗ್ ಯಾನ್ ಸೆಂಡ್ ಮಲ್ಪುವೆ. ಅಂಚಾದ್ ತೂಕ ಇನ್ನು ಮತ್ತೆ ಆಪುಂಡು ಪಂದ್. ಇನಿ ವೀಡಿಯೋ ಎಂಡ್ ಮುಟ್ಟ ತುಲ್ಲೆ, ಒಲ್ಲ ಸ್ಕಿಪ್ ಮಲ್ಪೆರ ಪೋರ್ಚಿ. ಅಂಚನೆ ಎಂಚ ತೋಜೊಂದುಲ್ಲ ಪಂದ್ ಕಮೆಂಟ್ ಬಾಕ್ಸ್ ಕಮೆಂಟ್ ಬಿಟ್ಲೆ. ಅಮ್ಮಗ್ ಆಲ್ರೆಡಿ ಯಾನ್ ಸೀರೆ ಕೊರ್ತೆ ಕೋಡೆ. ಅವೇನಾತನ್ ಪಂಡ ಶಾಪ್ ನಮಕ ಲೈಟ್ ಪೂರ ಪಾಡ್ನಾಗ ಮಸ್ತ್ ಶೋಕ್ ತೋಜುನತ. ಅಂಚಾದ್ ಬೊಕ್ಕ ರೆಡ್ ಬಂದ್ಲ ಎಂಕ್ಲೆ ಗೊತ್ತಾಯ್ಜಿ. ಬೊಕ್ಕ ಕನ್ನತ್ತದು ಟೈಮ್ಲ ಇತ್ತಿಜ್ಜಿ ಎಂಕ್ ತೂಯೆರೆ, ಒಂಜೇ ಸರಿ ತೂಯಿನ. ಬೊಕ್ಕ ಎಂಕ್ಲೆ ಫುಲ್ಲು ಆ ದಿನ ಸುಸ್ತಾತಿಂದ ಈನನ ಒಂಜಿ ಟೆನ್ಷನ್ ನಮ್ಮ ಸೀರೆ ಗೆತೊಂದು ಅಲ್ಪನೆ ಪೊಲ್ಲಾರ ಕೊರ್ದು ಬತ್ತ. ಬೊಕ್ಕ ತೂನಗ ಅವು ಈನನ ರೆಡ್ ಕಲರ್ಗೆ. ಸೊ ಅಮ್ಮಗ ಒಂತೆ ಸ್ಯಾಟಿಸ್ಫ್ಯಾಕ್ಷನ್ ಇಜ್ಜಿ ಯಾಂಕೊಂದೆ ಸ್ಯಾರಿಡ್. ಸೊ ನೆಕ್ಸ್ಟ್ ಟೈಮ್ ತೂಕ ಎಡ್ಡೆಡ್ ಕೊರ್ಕ ಪಂದುಲ್ಲ. ದಾದ ಆಪುಂಡು ಈನನ್ ತೂಕ, ಇಡೀ ಎಂಡ್ ಮುಟ ತೂಲೆ. ಈನ ಮತ್ತ ಆಪುಂಡು ಪೂರ ಬರ್ತಡೇ ಲಾಗ್ಸ್ ಬರ್ಕೇನೋ ಇತ್ತಾರೆ. ಸೊ ಒಂದೇ ಬರ್ತಡೇ ಲಾಗ್ ಎಂಡ್ ಮುಟ ತೂಲೆ, ಒಲ್ಲ ಸ್ಕಿಪ್ ಮಲ್ಪೊಡ್ಚಿ. ಇಷ್ಟ ಆಯ್ತು ಒಂದು ಲೈಕ್ ಕೊರ್ಲೆ. ಅಂಚನೆ ಏರ್ಲ ನಲ್ಲ ಸಬ್ಸ್ಕ್ರೈಬ್ ಆಜಾರ್ ಪ್ಲೀಸ್ ಸಬ್ಸ್ಕ್ರೈಬ್ ಅಲ್ಲೇ. ಗಿಫ್ಟ್ ಅವೇ ಒಂಜಿ ಸೀರೆ ಕೊರ್ತೆ. ಸೊ ಇಂಚನೆ ಒಂಜಿ ಒಂದು ಬ್ಯಾಂಗಲ್ ಕೊರಡೊಂದುಲ್ಲ. ಸೊ ಗೋಲ್ಡ್ ಅತ್ತು ಇಂಚನೆ ಒಂಜಿ ಬ್ಯಾಂಗಲ್ ಕೊರಡೊಂದುಲ್ಲ. ಬೊಕ್ಕ ಕೊರ್ಕ ಇತ್ತ ಫಸ್ಟ್ಗೆ ಸೀರೆ ಕೊರಿತೆ, ಅವೇನು ಪಾಡೊಂದು ಬರ್ಪೇರಮ್ಮ, ಬೇರೆ ಮಲ್ತ ಬರ್ಪೆ. ಎಂಚ ತೋಜುಂಡು ತುಕ. ಫುಲ್ ರೆಡ್ ಆತನ ಇನ್ನೊಂದು ಎಂಕೆ ನೆನಪಿಜ್ಜಿ ಸ್ಯಾರಿದ ಎಂಚ ಉಂಡು ಸ್ಯಾರಿ ಎಂಕೆ ನೆನಪ ಇಜ್ಜಿ. ತುಕ ಬತ್ತಿ ಬೊಕ್ಕ ಲಾಗ್ ಕಂಟಿನ್ಯೂ ಮಲ್ಪ ಲಾಗ್ ಎಂಡ್ ಮುಟ್ಟ. Boy boy.
Hi guys, welcome back to my YouTube channel. ಎಂಕುಲು ಬೈದ ಮಣಿಪಾಲ್ಗ್. ಮಣಿಪಾಲ್ಡ್ ಒಂಜಿ ರೆಸ್ಟೋರೆಂಟ್ ಬೈದ.
Barbecue Nation.
Barbecue Nation ಪಂದ್.
Nation.
ಎಂಕ್ಲೆಗ್ ಒಂದು ಪೂರ ಪೊಸತ್ ಪಂಡ ಪೊಸತ್. ಅಕ್ಕಲೆ ಸೊಂಬ ಇದ್ದೇರ ತೂಕ ಎಂಚಿನ ಆಪುಂಡು ಈನ ಮಾತ. ಉಂದು ಪೂರ ಹೊಸ ಎಕ್ಸ್ಪೀರಿಯನ್ಸ್ ನಮಕ್ ಮಾತ. ಮೂಲು ಬಾರ್ಬಿಕ್ಯೂ ಅವು ಮಾತ ಉಂಡು. ತೂಕ ದಾದ ಮಾತ ಆಪುಂಡು. ನಮಗೆ ಕೊರ್ನ ಸ್ಯಾರಿ ಎಂಚ ಉಂಡು ಪಂದ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ. ನಮ್ಮಲ ಮಸರಡ್ ಗೆತೊಂದಿನಿ ದಾದ ಅಂದ್ ಗೊತ್ತಿಜ್ಜಿ. ತೂಕ ಸೆಲೆಬ್ರೇಷನ್ ಮಲ್ಪುಗ ಸಿಂಪಲ್ ಆದ್ ನಿಗಲೊಟ್ಟು ಪೂರ ಶೇರ್ ಮಲ್ಪುಗ, ಓಕೆನಾ? ಫಸ್ಟ್ ನಮ್ಮ ಅಮ್ಮನ Birthday celebration ಮಲ್ಪರೆ ಪೋಯಿನ ಪ್ಲೇಸ್ ಪಂಡ ಬಾರ್ಬಿ ಬಾರ್ಬಿಕ್ಯೂ ನೇಷನ್ ಪಂದ್. ಅಲ್ಪ ಸುಕ್ಕ ಅಂಚನೆ ಮಶ್ರೂಮ್ ಅಂಚನೆ ಅನಾನಸ್ ಉಂದೆನ್ ಪೂರ ಆ ಟೇಬಲ್ ದ ಮಿಡಲ್ ಬಾರ್ಬಿಕ್ಯೂ ಉಂದೆತ ಲೆಕ ಆರ್ಗನೈಸೇಷನ್ ಮಲ್ತಿತ್ತೆರ್.
ಸಮೀರ್ ಗಲ್ಪುನ ತಶ್ ಗಲಿಯಾ नहीं मैं लाइक करना था वीडियो.
ಉಂದು ಮಾತ ನಮಕ್ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಲ್ಪರೆ ಮಾತ. ಕಾಸ್ಟ್ಲಿ ಒಂಜಿ ರೆಸ್ಟೋರೆಂಟ್ ಬತ್ತಂಡ ಎಂಚ ಟ್ರೀಟ್ ಮಲ್ಪೆರ್ ಅಂಚನೆ ನಮ ಎಂಚ ಬೆಬ್ಬೆಬ್ಬೆ ಆಪ ಅಂದ್ ಗೊತ್ತಾಪುಂಡು. ಈ ಲಾಗ್ ಫುಲ್ ಲಾಗ್ ತೂಲೆ, ನಿಕ್ಲೆಗೆ ಅರ್ಥ ಆಪುಂಡು ಎಂಚಿನ ಇನಿತ ಲಾಗ್ ಪಂದ್. ಐರ್ದ್ ದುಂಬು ನಮಕೊಂಜಿ ಆಶ್ಚರ್ಯ ಏನ ಪಂಡ, ನಮ ದಾಲ ಆರ್ಡರ್ ಮಲ್ದಿಜ, ಬಟ್ ಆಂಡಲ ಮಾತೆಲ ಅಗುಲೇ ಪಾಡೊಂದುಲ್ಲೆರ್. ಅವ್ಲ ಒಂಜಿ ಆಶ್ಚರ್ಯ ಆಂಡ್. ಸೊ ವೇಟ್ ಮಲ್ತೊಂದಿತ್ತೆ ಈನ ಆಪುಂಡು ತೂಕ ಪಂದ್. ಇಂಚಿರ್ದ್ ತೆಲಿಕೆ ಬರ್ಪುಂಡು, ಇಂಚಿರ್ದ್ ಒಂತೆ ಪೋಡಿಗೆ ಆಪುಂಡು. ದಾಯೆ ಪಂಡ ಭಾಷೆ ಬರ್ಪುಜಿ ನಮಕ್. ಅಗುಲು ಹಿಂದಿ ಪಾತೆರ್ವ ಪಾತೆರ್ವೆರ್, it's okay. ಆಂಡ ನಮಕ್ ಅವು ಹಿಂದಿ ಅಗಲ್ನ ಅರ್ಥ ಮಲ್ತೊನ್ರೆ, ಕ್ಯಾಚ್ ಮಲ್ತೊನ್ರೆ ಆವೊಂದಿಜ್ಜಿ. ಇಂಗ್ಲೀಷ್ಲಾತೆ ಅಗಲ ಇಂಗ್ಲೀಷ್ ನಮಕ್ ಕ್ಯಾಚ್ ಮಲ್ತೊನ್ರೆ ಬಾರಿ ಬಂಗ ಆಂಡ್.
खाना अनानास. ಅಮ್ಮ ಪೂರ ತೂಲೆ ಎಂಕೆ ಪಾಡುನು ತಿನರಂದು ಲೆಚ್ಚ ಪತ್ತದ ಎಂಕೆ ಪಾಡುನು ಪೂರ.
पचास
ಜಡ್ ಕಾಯ್ನ ಆತಿ ಕಸನೆ ಕೋನ ಕಾಡ್ರು.
हाँ वही.
ನಮ್ಮ ಮೂಲು ದಾಲ ಆರ್ಡರ್ ಮಲ್ದಿಜ, ಪೂರ ಅಗುಲೆ ಕನ ಒಂದುಲ್ಲೇರು. ಅಗುಲು ಕಂತಿನ ನಮ್ಮ ತಿನ್ನೊಂದುಲ್ಲ. ಒಂದು ಕಾರ್ನ್ ಸೂಪರ್ ಉಂಡು. ಮಸ್ತ್.
बटर बटर घालून भाजी घालता.
ಲೈಕ್ ಒಂದು ಫ್ರೈ ಎಲ್ಲ ಎಂಕೊಂದು ಇಷ್ಟ. ಒಂದು ಕಾರ್ನ್ ಒಂದು ತಿಂಡೆ ಅಮ್ಮ ಕೊರ್ನೆ ಹೆಂಗ್ ಕೊರ್ತೆ.
ಎಂಚ ಒಂದುಂಡು ಇರ್ನ ಎಕ್ಸ್ಪೀರಿಯನ್ಸ್? ಅಲ್ಟಿಮೇಟ್. ಆರ್ ಈನಿಕ್ ತೆಲ್ಪುನು ಗೊತ್ತುಂಡಾ? ನಮಕ್ ಬಲಸದನೇ ಕೂಡ ಬಲಸೋದುಲ್ಲೇರು. ನಮಕ್ ಮೂಲ್ ಪಾತೆರೆ ಎಂಕ್ಲೆಗ್ ಸಮ ಕಟ್ಟ ಹಿಂದಿ ಬರ್ಪುಜಿ, ಅಮ್ಮಗ್ ಬರ್ಪುಂಡು. ಆಂಡ ನಮಕ್ ಪಾತೆರೆಗ್ ದಾದ ಪಂಡ ಅಗುಲು ಬಡ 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 ಪಾತೆರುವೆರ್. ಎಂಚಿನ ಪಾತೆರುವೆರ್ ಅರ್ಥ ಆವೊಂದಿಜ್ಜಿ. ಇಂಗ್ಲೀಷ್ ಪಾತೆರ್ಗ ಪಂಡ ಅವ್ಲು ಅರ್ಥ ಆವೊಂದಿಜ್ಜಿ. ಅಗುಲು ಪಾತೆರ್ನ ಸ್ಪ್ಯಾನಿಷ್ ಭಾಷೆದ ಲೆಕ್ಕ ಪಾತೆರೊಂದುಲ್ಲೆರ್. ಅಕ್ಕನ ತೆಲ್ಕೆದುಲ್ಲೆ ಇಂಚಿದ ಅಮ್ಮಲ ತೆಲ್ತೊಂದುಲ್ಲೆರ್. ಅವು ಮತ್ತೆ ಅಮ್ಮಗ್ಲ ತಿನ್ಲ ಅಭ್ಯಾಸ ಇಜ್ಜಿ ಉಂದು ಪೂರ. ಉಂದೆನ್ ಎಕಡೊರ ಕೊರ್ತೇರು, ಇತ್ತೆ ಕುಡ ಬತ್ತದ ಅವೆನೇ ಬಳಸೊಂದುಲ್ಲೆರ್. ಎಂಚಿನ ಪನ್ಪುಂಡು ಗೊತ್ತಾವೊಂದಿಜ್ಜಿ.
ಕಬಾಬ್ ಮಾಡಲ್.
ಉಂದೇ ಕಬಾಬ್ ಅನ್ನೊಂದುಲ್ಲೆರ್. ಎಂಕುಲು ಏನ ಕಬಾಬ್ ಬಂದು ಉಂದು ಕಬಾಬ್ ಐಕ್ ಅವು ಮೇರೆ ನನ್ನ ಗಾದೆ ಪಂಡೇರು. ಎಂಚಿನ ಗಾದೆ? ಆ ಹಳ್ಳಿ ಹುಡುಗಿಯರು ಪೇಟೆಗೆ ಬಂದ್ರು ಪನ್ಪೆರದ ಅಂಚ ಅಂಡ್ ಕತೆ ಇತ್ತ. ದಾಲ ಗೊತ್ತಿಪ್ಪನ್ನಕುಲು ಹಳ್ಳಿಡ್ದು ಪೇಂಟೆಗೆ ಬತ್ಲೆಕ ಆತ. ಪೂರ ಎಕ್ಸ್ಪೀರಿಯನ್ಸ್ ಆವಡದ ಲೈಫ್ ಅತ.
ನೆಕ್ಸ್ಟ್ ನಮಕ್ ಪಂಡೇರ್ ಸೆಲ್ಫ್ ಸರ್ವಿಸ್ ಉಂಡು, ಬೋಡುಂದಾಂಡ ನಿಕುಲು ಪೋದು ಸೆಲ್ಫ್ ಸರ್ವಿಸ್ ಮಲ್ತೊನೊಲಿ ಪಂದ್. ನೆಕ್ಸ್ಟ್ ನಮಕ್ಲ ಗೊತ್ತಿತ್ತಿಜಂಡ್ ಸೆಲ್ಫ್ ಸರ್ವಿಸ್ ಉಂಡು ಪಂದ್. ನೆಕ್ಸ್ಟ್ ಮೂಲು ಗೀ ರೈಸ್ ಅಂಚನೆ ಬೇತೆ ಬೇತೆ ನಮೂನೆದ ಚಿಕನ್ ಗ್ರೇವಿ, ಚಿಕನ್ ಹರಿಯಾಲಿ, ಅಂಚನೆ ನೂಡಲ್ಸ್, ಮಸ್ತ್ ಬಗೆ ಬಗೆತ ವೆಜ್ ಆ್ಯಂಡ್ ನಾನ್ ವೆಜ್ ಮಾತಲ ಇತ್ತುಂಡು. ಮಸ್ತ್ ಬಗೆ ಪಂದಾಲ ಇಜ್ಜಿ, ಒಂಜಿ ರಡ್ಡ್ ರಡ್ಡ್ ಬಗೆ ಇತ್ತುಂಡು. ವೆಜ್ ಬಿರಿಯಾನಿ ಇತ್ತಂಡ ಮೂಲು ನಾನ್ ವೆಜ್ ಬಿರಿಯಾನಿ ಪಂಡ ಚಿಕನ್ ಬಿರಿಯಾನಿ ಅಂಚ ಮಾತ ಇತ್ತುಂಡು. ಅಂಚನೆ ನಾನ್ ವೆಜ್ ಎಕ್ಸ್ಟ್ರಾ ಒಂಜಿ ಫಿಶ್ ಅಂಚನೆ ಎಗ್ ಉಂದುಲ ಆ್ಯಡ್ ಆದಿತ್ತುಂಡು. ಅಂಚನೆ ಮಸ್ತ್ ಬಗೆ ದಾಲ ಇಜ್ಜಿ, ವೆಜ್ ಇಟ್ಲ ಒಂತೆರ ಒಂಜಿ ರಡ್ಡ್ ಮೂಜಿ ಬಗೆ, ಅಂಚನೆ ನಾನ್ ವೆಜ್ ಇಟ್ಲ ಒಂಜಿ ರಡ್ಡ್ ಮೂಜಿ ಬಗೆ ಇತ್ತುಂಡು. ಸೊ ತಿನ್ರೆ ಆಪುಜಿ ಜಾಸ್ತಿ ಐಟಮ್ ಇಪ್ಪುನಗ ತಿನ್ರೆ ಆಪುಜಿ. ಬೊಕ ಉಲಾಯಿಡ್ ಪೂರ ಪ್ರಿಪೇರ್ ಮಲ್ತೊಂದಿತ್ತೆರ್ ಟಿಕ್ಕಾ, ಚಿಕನ್ ಟಿಕ್ಕಾ ಅಂಚನೆ ಬೇತೆ ಬೇತೆ ವೆಜ್ ದ ಆವಡ್ ಪೂರಲ ಟಿ ಅಲ್ಪ ಅಲ್ಪ ಪ್ರಿಪೇರ್ ಮಲ್ಪೆರ್. ಉಂದೆನ್ ಮಾತ ತೂನಗ ನಿಕ್ಲೆಗ್ ಅನ್ಸು ವೀಡಿಯೋ ತೂನಗ ಎಂಚಲ ತಿಂತೊಲಿ, ವಾವ್ ಏತ್ ಶೋಕುಂಡು, ಅವೆನ್ ಟೇಸ್ಟ್ ಮಲ್ದೊಲಿ ಉಂದೆನ್ ಟೇಸ್ಟ್ ಮಲ್ದೊಲಿ ಪಂದ್. ಬಟ್ ನಮಕ್ ಪೂರ ಉಂದು ಎಂಚ ಅನ್ಸುಂಡು ಪಂಡ ಹಸಿ ಹಸಿ ತಿನ್ಪೆರ್ ಪಂಡ ಪನ್ಪೆರತ ಅಂಚ ಅನ್ಸುಂಡು. ದಾಯೆ ಪಂಡ ಆತ್ ಟೇಸ್ಟ್ ಇಪ್ಪುಜಿ ಅವು ಅಂಚಿದಕ್ಲೆಗ್ ಪೂರ ತಿಂದ್ ಅಭ್ಯಾಸ ಇಪ್ಪುಂಡು. ಬಟ್ ನಮಕ್ ಒಂಜಿ ರಡ್ಡ್ ಉರ್ಪೆಲ ರೇಟ್ ಗಂಜಿ ವನಸ್ ಮಂತಂಡನೆ ನಮಕ್ ಅವೇ ಒಂಜಿ ತೃಪ್ತಿ ಪನ್ಪೆರತ ಅಂಚ. ಸೊ ಉಂದೆನ್ ಪೂರ ಎಕ್ಸ್ಪೀರಿಯನ್ಸ್ ಮಲ್ಪೊಡು ಲೈಫ್ಡ್ ಮಾತಲ ಎಕ್ಸ್ಪೀರಿಯನ್ಸ್ ಆವೊಡು. ಪಿದಯಿ ಬತ್ತುದು ಒಂಜಿ ನಾಲ್ ಜನತ ಎಂಚ ಬದ್ಕೊಡು ಎಂಚ ಇಪ್ಪೊಡು ಅಂದ್ ಎಕ್ಸ್ಪೀರಿಯನ್ಸ್ ಆಂಡನೆ ನಮ್ಮ ದುಂಬಗ್ ಲೈಫ್ ಲೀಡ್ ಮಲ್ಪರೆ ಸಾಧ್ಯ ಆಪುಂಡು. ಅಂಚಾದ್ ಉಂದ್ಲ ಒಂಜಿ ಎಕ್ಸ್ಪೀರಿಯನ್ಸ್ ಆಂಡ ನಮಕ್ ಎಲ್ಲೆಗ್ ಅವ್ಲ ಎಡ್ಡೆ. ಸೊ ಯಾನಿನ ಆ್ಯಕ್ಚುಲಿ ಪಂದಿತ್ತೆ ಪಂಡ ಬರ್ತಡೆಗ್ ಒಂಜಿ ಕಿನ್ಯ ಮಟ್ಟದ ಕೇಕ್ ಕಟ್ ಮಲ್ತುದು ಒಂಜಿ ಓಲಾಂಡಲ ಸೆಲೆಬ್ರೇಷನ್ ಮಲ್ಪುನ ಕೇಕ್ದ ಅಂಗಡಿ ಇಪ್ಪುಂಡು ಅಡೆ ಪೋದು ಕೇಕ್ ಕಟ್ ಮಲ್ತುದು ಅಂಚನೆ ಒಂಜಿ ಎಡ್ಡೆ ವನಸ್ ಮಲ್ಪುಕ ಪಂದಿತ್ತೆ. ಬಟ್ ಅಕ್ಕ ಒಂಜಿ ಎಡ್ಡೆ ಉಂದು ತೂದಿತ್ತೆರ್ ರೆಸ್ಟೋರೆಂಟ್. ಸೊ ಉಂದು ಒಂತ ಹೈಫೈ ರೆಸ್ಟೋರೆಂಟ್ ಅಂದ್ ಪನೊಲಿ. ಅಂಚಾದ್ ಅಡೆಗ್ ಪೋದಿತ್ತ ಆರೆಗ್ಲ ಒಂಜಿ ನ್ಯೂ ಎಕ್ಸ್ಪೀರಿಯನ್ಸ್ ಅಂದ್ ಪಂಡೆರ್. ಇಪ್ಪಡ್ ಒಂಜಿ ಎಕ್ಸ್ಪೀರಿಯನ್ಸ್ ಆಂಡನೆ ಎಡ್ಡೆ ಅತ ಪಂದ್ ತಿಂಡ ಅಲ್ಪ ಯಾನ್ಲ ಬೊಕ್ಕ ವೆಜ್ ಬಿರಿಯಾನಿ ಅಂಚನೆ ಪನ್ನೀರ್ದ ಗ್ರೇವಿ ಪತ್ತೊಂದು ಯಾನ್ಲ ತಿನ್ಕಂದ್ ಪಂದ್ ರೆಡಿ ಆಯೆ. ಸೊ ನಮನ ಬರ್ತಡೇ ಇನಿ ಎನ್ನಿನನೇ ಒಂಜಿ ಬಟ್ ಆತಿನನೇ ಒಂಜಿ ಬಟ್ ಅಮ್ಮನ ಸೆಲೆಬ್ರೇಷನ್ ಮಾತ ಸಖತ್ ಆತುಂಡು. ಯಾನ್ ತಿಂಡಿ ಇಂದೆಕು ಉಂದೆತ ಬಗ್ಗೆ ಪಾತೆರ್ರ ಬುಂಡ ಪಂಡ ಒನಸ್ದ ಬಗ್ಗೆ ಪೂರ ಬುಂಡ ಅಮ್ಮನ ಬರ್ತಡೇ ದುಂಬ ದುಂಬಗ್ ಈ ವಿಡಿಯೋಡೆ ಉಂಡು, ನಿಕುಲು ತೂವೊಂದು ಪೋಲೆ. ಸಖತ್ತಾದ್ ಸೆಲೆಬ್ರೇಷನ್ ಮಲ್ದೆರ್, ಒಂಜಿ ಅಲ್ಟಿಮೇಟ್. ನನ ದುಂಬಗ್ ಅಂಚ ಆಪುಂಡ ಇತ್ತೆ ಈತನೆಟೆ ಯಾನ್ ಅಂಚ ಮಲ್ದಿಜಿ, ನನ ದುಂಬಗ್ ಅಂಚ ಆಪುಂಡ ಇತ್ತೆ ಇಂದೇ ಲಾಸ್ಟ್ ಐನನ ಗೊತ್ತುಜಿ. ಆಂಡಲ ಒಂಜಿ ಈ ನಮೂನೆದ ಬರ್ತಡೇ ಯಾನ್ ಆತ್ ಜನ ಸೆಲೆಬ್ರೇಟ್ ಮಲ್ಪುನ ಯಾನ್ ಓಲ್ಲ ತೂತುಜಿ. ಸೊ ಮಸ್ತ್ ಖುಷಿ ಆಂಡ್. ಒಂಜಿ ನಾಲ್ ಜನ ಅಮ್ಮಗ್ ಬತ್ತುದು ವಿಶ್ ಮಲ್ಪುವೆರತ ಏರ್ಲ ಆದಿಪ್ಪಡವು. ಸೊ ಅವೊಂಜಿ ವಿಶ್ ಮಲ್ಪುನ ಒಂಜಿ ಖುಷಿಯೇ ಬೇತೆ. ಸೊ ಅಂಚನೆ ಅಮ್ಮ ಬಾರಿ ಶೋಕು ಇನಿ ರೆಡಿ ಆದ್ ಬತ್ತಿತ್ತೆರ್. ಅರೆನ್ ತೂವೊಲಿ ನಿಕುಲು ಬಾರಿ ಶೋಕು ರೆಡಿ ಆವೊಂದಿತ್ತೆರ್. ಸೊ ಮೂಲು ಅಕ್ಕ ಪಾಸ್ತಾ ಪೂರ ಪಾಡೊಂದಿತ್ತೆರ್. ಎಂಕ್ ಬೊರ್ಚಿ ಬಣ್ಣ, ಎಂಕ್ ಅವು ಮಾತ ತಿಂದು ಅಭ್ಯಾಸನೇ ಇಜ್ಜಿ ಪಾಸ್ತಾ ಮಾತ, ಯಾನ್ ತಿನ್ಪುಜಿ ಪಾಸ್ತಾ ಮಾತ. ಅಂಚಾದ್ ಇಪ್ಪಡ್ ಒರ ಟೇಸ್ಟ್ ಮಲ್ಪು ಉಂದು ಪೂರ ಪಂಡೇರ್. ಅಂಚಾದ್ ಟೇಸ್ಟ್ ಮಲ್ತೊಂದಿತ್ತೆ ನೆಟೆ. ನೆಕ್ಸ್ಟ್ ನಮ್ಮ ಪೂರ ಸೆಲ್ಫ್ ಸರ್ವಿಸ್ ಪಾಡ್ದು ನೆಕ್ಸ್ಟ್ ಪೋದು ಟೇಬಲ್ಡ್ ಕುಲ್ಯ, ಟೇಬಲ್ಡ್ ಕುಲ್ದು ತಿನ್ನೊಂದಿತ್ತ. ಸೊ ಒಂದೊಂತೆ ಬಲಸುಂದುನತ ಪೂರಲ ಒರ ಟೇಸ್ಟ್ ಮಲ್ಪುಗ ಅಂದಾಂಡ್. ಅಂಚನೆ ಒಂಜಿ ಬಟರ್ ನಾನ್, ನಮ್ಮನ ಬಟರ್ ನಾನ್ ರೊಟ್ಟಿ ಪಂದ್ ಆಪುಂಡು ಎಂಕ್ಲೆಗ್ ವನಸುಗು. ಅಂಚಾದ್ ಅವೇನೆ ಒಂಜಿ ಗೆತೊಂದು ಪನ್ನೀರ್ದ ಗ್ರೇವಿ ಪತೊಂದು ಅವೆನ್ ತಿಂಡೆ. ನೆಕ್ಸ್ಟ್ ಮೂಲು ತೂವೊಲಿ ನಿಗಲಿಗ್ ಡ್ರೈ ಫ್ರೂಟ್ಸ್ ಆವಡ್ ಅಂಚನೆ ಪೂರಾ ನಮೂನೆದ ಕೇಕ್ ಡೆಸರ್ಟ್ ಪೂರಲ ಇತ್ತುಂಡು. ಸೊ ಯಾನೊಂಜಿ ಕೇಕ್ ಟೇಸ್ಟ್ ಮಲ್ಪುಗ ಪಂದ್ ಕೇಕ್ ಟೇಸ್ಟ್ ಮಲ್ತೊಂದಿತ್ತೆ ಮೂಲು ಸ್ಟ್ರಾಬೆರಿದ. ಸೊ ನೆಕ್ಸ್ಟ್ ಅಮ್ಮನ ಬರ್ತಡೇ ಕೇಕ್ಲ ಬರ್ಪುಂಡು, ಐಕ್ ಜಾಸ್ತಿ ತಿನ್ಪುಂಡು ಬೊರ್ಚಿ ಪಂದ್ ಅಟ್ಲೀಸ್ಟ್ ಯಾನ್ ಒಂಜಿ ಪೀಸ್ ದೆತೊಂದು ತಿಂಡೆ. ನೆಕ್ಸ್ಟ್ ಗುಲಾಬ್ ಜಾಮೂನ್, ಪಾನಿಪೂರಿ ಪೂರ ನಮೂನೆದ ಇತ್ತುಂಡು. ಬಟ್ ತಿನ್ರೆ ಆಪುಜಿ, ಮನಸ್ಸೇ ಆಪುಜಿ ದಾದನ ತಿನ್ರೆಗ್. ಅಂಚಾದ್ ಸದ್ಯಗ್ ಯಾವು ಈತಂದ್ ಪಂದ್ ಎನ್ನ್ಯ. ಬೊಕ್ಕ ಗುಲಾಬ್ ಜಾಮೂನು ಅಕ್ಕನಗುಲು ತಿನ್ರೆ ಪೋಯೆರ್, ಅಮ್ಮ ತಿಂತಿಜೆರ್, ಅಕ್ಕ ತಿಂಡೇರ್. ಅಂಚನೆ ನೆಕ್ಸ್ಟ್ ಮೂಲು ಮೂಂಗ್ ದಾಲ್ ಹಲ್ವಾ ಇತ್ತುಂಡು, ಅವೆನ್ಲ ಟೇಸ್ಟ್ ಮಲ್ಪುಗ ಪಂದ್ ಅವೆಲ್ನಾರ ಟೇಸ್ಟ್ ಮಲ್ತೊಂದಿತ್ತೆರ್. ಸೊ ಎಂಕ್ಲೆಗ್ ಉಂದು ಮಾತ ಗುಲಾಬ್ ಜಾಮೂನ್ ಉಂಡು ಹಲ್ವಾ ಉಂಡು ಪಂದ್ ಎಂಕ್ಲೆಗ್ ಗೊತ್ತಿತ್ತಿಜ್ಜಂಡ್, ಉಂದು ಇಂಚಿ ಸೈಡ್ ದೀದಿತ್ತೆರ. ಅಂಚಾದ್ ನೆಕ್ಸ್ಟ್ ಅಮ್ಮಗೊಂಜಿ ಐಸ್ ಕ್ರೀಮ್ ಇತ್ತು. ನಾನು ಈನ ಇತ್ತನಲ ಎಂಡ್ ಅಮ್ಮಗೊಂಜಿ ಐಸ್ ಕ್ರೀಮ್ ಕೊರುಂಡ ಐತಾತ್ ಖುಷಿ ಓಲ ಇಜ್ಜಿ. ಅಂಚಾದ್ ಸ್ಟ್ರಾಬೆರಿ ಅಂಚನೆ ವೆನಿಲಾ ಮಿಕ್ಸ್ ಮಲ್ತದುಂಡತ ಐಸ್ ಕ್ರೀಮ್ ಕೊರಿಯ. ಐತ ಮಿತ್ತ್ ಗುಲಾಬ್ ಜಾಮೂನ್ ಅಂತೂ ಪಾಡ್ನ ಮಸ್ತ್ ಶೋಕ್ ಆಪುಂಡು, ಬಸ್ ಅವು ಮಸ್ತ್ ಸ್ವೀಟ್ ಆಪುಂಡು. ಗುಲಾಬ್ ಜಾಮೂನ್ ಅಂತೂ ಸಾಫ್ಟ್ ಅದು ಸಖತ್ ಇತ್ತುಂಡು ತಿನ್ರೆಗ್ ಮಾತ್ರ. ಬಟ್ ಎಂಕ್ ಸ್ವೀಟ್ ತಿಂಡ ಆಪುಜಿ, ದಾಯೆ ಪಂಡ ಎಂಕ್ ಸ್ವೀಟ್ ತಿಂಡ ಕೂಲಿ ಬೇನೆ ಸ್ಟಾರ್ಟ್ ಆಪುಂಡು. ಅಂಚಾದ್ ಎಂಕ್ ಮೂಡ್ ಪೂರ ಆಫ್ ಆಪುಂಡು ಬೊಕ ಕೂಲಿ ಬೇನೆ ಸ್ಟಾರ್ಟ್ ಆಂಡ. ಅಂಚಾದ್ ಯಾನ್ ಸ್ವೀಟ್ ಪೂರ ತಿನ್ಪುಜಿ, ಐಸ್ ಕ್ರೀಮ್ ಲಾತ್ ಯಾನ್ ತಿನ್ಪುಜಿ. ಬಟ್ ಒರ ಒಂಜೊಂಜಿ ಸ್ಕೂಪ್ ಪಾಡ್ದು ತೂಯೆ ಎಂಚ ಆಪುಂಡು ಟೇಸ್ಟ್ ತೂಕ ಪಂದ್. ಅಂಚಾದ್ ಪಸತ್ದ್ ಒರ ಅಮ್ಮಗ್ ಕೊರಿಯೆ.
ಈರ್ ದಾದ ತಿನ್ಪುನು?
ಮೂಂಗ್ ದಾಲ್ ಹಲ್ವಾ.
ಮೂಂಗ್ ದಾಲ್ ಹಲ್ವಾ ಬೊಕ್ಕ ದಾದ ತಿನ್ನು? ಗುಲಾಬ್ ಜಾಮೂನ್. ಅಮ್ಮ ಐಸ್ ಕ್ರೀಮ್ ತಿನ್ನೊಂದುಲ್ಲೆರ್. ಅಮ್ಮಗೆ ಈತ್ ಗೆತ್ ಕೊರ್ನೇಟ್ ಎಂಕೊಂಜಿ ಐಸ್ ಕ್ರೀಮ್ ಒಂಜಿ ಫಸ್ಟ್ ಗೆತ್ ಕೊರ್ಲೆಗೆ, ಬೊಕ ದಾಲ ಬೊರ್ಚಿಗೆ ಯಾರ್ ಪನ್ಪುನು.
ಅಮ್ಮ ಫಸ್ಟ್ಗೆ ಒಂಜಿ ಸ್ಕೂಪ್ ಗೆತೊಂಡೆರ್, ಇಷ್ಟ ಆಂಡ್ಗೆ ಅಮ್ಮಗ್. ಅಂಚಾದ್ ಬೊಕ್ಕೊಂಜಿ ಸ್ಕೂಪ್ ಗೆತೊಂಡೆರ್.
ನಮಕ್ ಪೂರ ಇಂಚಿತ್ತಿನ ಹೋಟೆಲ್ ಪೂರ ಬತ್ತ ಗೊತ್ತಿಜ್ಜತ, ಅಂಚಾದ್ ಉಂದೊಂಜಿ ಪೂರ ಪೊಸತ್ ಎಕ್ಸ್ಪೀರಿಯನ್ಸ್ ನಮಕ್. ಅಮ್ಮಗ್ ದಾದ ದೆತ್ಕೊಂಡ ಐಸ್ ಕ್ರೀಮ್ ಒಂಜಿ ಯಾವುಗೆ ಲಾಸ್ಟ್ ಪನ್ಪುನ ನಮಕ್ಲ ಗೊತ್ತಿಜ್ಜಿ. ಉಂದು ಪೂರ ನೀವು ಎಕ್ಸ್ಪೀರಿಯನ್ಸ್ ಆತ, ಎಕ್ಸ್ಪೀರಿಯನ್ಸ್ ಆವೊಡು ಹೊರ.
ಬರ್ತ್ಡೇ ಈನೇನೆ ಎನ್ನರ ಹೋದ ಈನಿ ನಂಡ್ ಮಲ್ಲೇಜ್ ಎಡ್ಡೆಡೆ ಅಂಡ್ ಎಡ್ಡೆಡೆ ಅಂಡ ಬರ್ತಡೆ.
ಅಂದು ಎಡ್ಡೆಡ.
ಸರಿ, ಬ್ಯಾಟಿಂಗ್ ಐಸ್ ಕ್ರೀಮ್ ಎಂಚ ಉಂಡು? ಆರ್ ಇಷ್ಟ ಮಲ್ತ ತಿನ್ಯ ಐಟಮ್ ಪಂಡ ಐಸ್ ಕ್ರೀಮ್ ಮಾತ್ರ ಆತಾ.
ಅಂದು ಕನ್ನಡದ ವರ್ಕ್ ಅಂತ.
ಅಮ್ಮನ ಬರ್ತ್ಡೇ ಸೆಲೆಬ್ರೇಷನ್ ತುಲೆ ಸಖತ್ ಮಲ್ದೆರ್. ಸೊ ಸಿಂಪಲ್ ಆದಿತ್ತಂಡಲ ಎಂಕಂದು ಮಸ್ತ್ ಖುಷಿ ಆಂಡ್ ಕಿನ್ಯ ಜೋಕುಲೆಕ್ಕ ಪಾಡೊಂದು. ಅಮ್ಮಗೊಂಜಿ ತೆಲಿಕೆ ಬರ್ಪುಂಡು ಈ ಲೋಕಡತ್. ಸೊ ಅಂಚಾದ್ ಕಿನ್ಯ ಕೇಕ್ ಅಗಲ್ನ ಲೆಕ್ಕಡೆ ಇತ್ತುಂಡು. ಅಂಚಾದ್ Birthday celebration ಪೂರ ಮಲ್ಪುವೆರ್.
Okay ma'am, please cut the cake. Let's start, one, two, three.
ಸೊ ಇತ್ತೆ Celebration ಮಲ್ಪುವೆರ್ ತೂಲೆ.
Let's start, one, two, three. Congratulations.
Actually ಪನೊಡುಂದಾಂಡ ನಮಕ್ ಆತ್ ಪನ್ಪಿನದ್ದಾಲ ವನಸ್ ಮಲ್ತ್ಲೆಕ ಆಯಿಜಿ. ಸೊ ಆಂಡಲ ಉಂದೊಂಜಿ ಮಾತ ಎಕ್ಸ್ಪೀರಿಯನ್ಸ್ ಆವೊಡು ಲೈಫ್ಡ್. ಎಕ್ಸ್ಪೀರಿಯನ್ಸ್ ಆಂಡನೆ ಒಂಜಿ ಎಡ್ಡೆ, ದಾಯೆ ಪಂಡ ಎಲ್ಲೆಗ್ ನಮಕ್ ಹೆಲ್ಪ್ ಆಪುಂಡು. ಅಂಚಾದ್ ನಮ ಪೋದು ಪೋನಾಗ ಯಾನ್ ಅಮ್ಮಗೊಂಜಿ ಬಂಗಾರ್ದಂದತ್ ಯಾನ್ ನಿಕ್ಲೆಗ್ ಯಾಕಡ್ ಪಂದಿತ್ತೆ ಬ್ಯಾಂಗಲ್ ಕೊರ್ಪೆ ಪಂದ್. ಸೊ ಅಂಚಾದ್ ಯಾನ್ ಒಂಜಿ ಗ್ರಾಮ್ದ ಅಮ್ಮಗ್ ಉಂದು ಕೊರಿಯೆ ಬ್ಯಾಂಗಲ್. ಸೊ ಎನ್ನ ಕೈರ್ದ್ ಆತಿನಾತ್ ಯಾನ್ ಮಲ್ದೆ. ಸೊ ಏನ ಆಪುಂಡು ಏನ ಗೊತ್ತುಜ್ಜಿ. ಯಾನ್ ಇತ್ತೆ ಅರ್ನಿಂಗ್ಸ್ ಪೂರ ಮಲ್ಪುಜತ, ಅರ್ನಿಂಗ್ಸ್ ಮಲ್ತ್ಂಡ ಅರೆಗ್ ಏನಾಂಡಲ ಕೊರೊಲಿ. ಬಟ್ ಅಮ್ಮ ದಾದಲ ಎಕ್ಸ್ಪೆಕ್ಟ್ ಮಲ್ಪುಜೆರ್, ಬಂಗಾರ್ ಬೊರ್ಚಿ, ಅವು ಬೊರ್ಚಿ, ಉಂದು ಬೊರ್ಚಿ ಇಂದ್ ಪನ್ಪೆರ್. ಆಲ್ರೆಡಿ ಅಮ್ಮಡ ಉಂಡು. ಅಂಚಾದ್ ಅಮ್ಮ ದಾದಲ ಎಕ್ಸ್ಪೆಕ್ಟ್ ಮಲ್ಪುಜೆರ್. ನನ ಮಲ್ಪರೆ ಇತ್ತ್ಂಡ ಈಯೆ ಮಲ್ತೊನು ಅಂದ್ ಪನ್ಪೆರ್. ಅಂಚಾದ್ ಎಂಕ್ ದಾಲ ಕೊರ್ರಲ ಉಂದಾಪುಜಿ. ಅಂಚಾದ್ ಸೀರೆ ಅಂಚನೆ ಇಂಚನೆ ಬ್ಯಾಂಗಲ್ ಪೂರ ಕೊರುಂಡ ಅರೆಗ್ ಯೂಸ್ ಆಪುಂಡತ. ಅಂಚಾದ್ ಅರೆಗ್ ಬಾರಿ ಖುಷಿ ಆಂಡ್. ಅಲ್ಪನೆ ಪಾಡ್ವೆ ಅಂದ್ ಪಂದ್ ಪಾಡಿಯೆರ್. ಮಸ್ತ್ ಶೋಕ್ ತೋಜೊಂದಿತ್ತ್ಂಡ್, ನಿಕುಲು ತೂವೊಲಿ. ಸ್ಯಾರಿಲ ಆತೆ ಅರೆಗ್ ಮಸ್ತ್ ಶೋಕ್ ತೋಜೊಂದಿತ್ತ್ಂಡ್. ಯಾನ್ ಮಸ್ತ್ ರೆಡ್ ಆಪುಂಡು ಪಂದ್ ಯಾನ್ ಸೊ ಮಸ್ತ್ ಖುಷಿ ಆಂಡ್.
ಲೈಕ್ ಉಂಡು. ಗೈಸ್, ಇತ್ತತ್ತೆ ಯಾನ್ ಬರ್ತೀನಿ ನಡ್ತೊಂಬರೊಂದುಲ್ಲೆ. ಸೊ ಅಕ್ಕಗ್ ಬೇತೆ ಬೇಲೆ ಇತ್ತಿನ ಕಾರಣಕ್ಕೋಸ್ಕರ ಅರ್ಜೆಂಟ್ ಏನ ಯಾನ್ ನೀರೆಡ್ ಚತ್ತೆ ನೀರೆಡ್ ಚತ್ತದ ನಡತೊಂದು ಪೋವೊಂದುಲ್ಲೆ. ಸೊ ಎಂಚ ಇತ್ತನ ಲಾಗ್ ಮಸ್ತ್ ಖುಷಿ ಆಂಡ್, ಅಂಚನೆ ಮಸ್ತ್ ಕಾಮಿಡಿ ಆತಂಡ್. ದಾಯೆ ಪಂಡ ಒಂಜಿ ನಮಕ್ ದಾಲ ಗೊತ್ತಿಪ್ಪಂದ ಅಡೆಗ್ ನಮ್ಮ ಪೋಂಡ ಎಂಚ ಆಪುಂಡು ಈನ ಅಂಚನೆ ಭಾಷೆ ಗೊತ್ತಿಪ್ಪಂದೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಪೂರ ಆಪುಂಡು ಜಾಸ್ತಿ. ನಮ್ಮ ಈನನ ಪನ್ಪುನು ಅಗಲಿ ಈನನ ಬ ಮಲ್ಪುನು ಆರ್ಡರ್ ಮಲ್ಪುನು. ಸೊ ಅಂಚ ಮಾತ ಆಪುಂಡು ಸಾಧ್ಯತೆ ಉಂಡು. ಸೊ ಆಯ್ನಾತ್ ಪೋದು ಬತ್ತ ಒಂಜಿ ಎಡ್ಡೆ ಎಕ್ಸ್ಪೀರಿಯನ್ಸ್ ಆಯ್ಲೆಕ. ಸೊ ಐಡ್ದ್ ಒಂಜಿ ರಡ್ಡ್ ಗಂಜಿ ಉನಸ್ ಉನಸ್ ಮಲ್ದೊಟ ಬಾರಿ ಶೋಕ್ ಆತು ನಮಕ್ ಮಾತ ಅಂಚೆನೆ ಆತ ಅಂಡ ಪನ್ಪುನು. ನಮ್ಮ ಒಂಜಿ ಹಳ್ಳಿದಗುಲು ಒಂಜಿ ಪೇಟೆಗೆ ಪೋದು ಅಲ್ಪದ ಫುಡ್ಡು ಅಂಚನೆ ಅಲ್ಪದ ನೇಚರ್ ಅವೆನ್ ಪೂರ ಎಂಜಾಯ್ ಮಲ್ಪರೆ ಬಾರಿ ಬಂಗ ಆಪುಂಡು ಅಂಚ. ಸೊ ಮಾತಲ ಒಂಜಿ ಲೈಫ್ ಎಕ್ಸ್ಪೀರಿಯನ್ಸ್ ಆವೊಡು ಎಲ್ಲೆಗ್. ಅಂಚ ಅದು ಎಡ್ಡೆ ಇತ್ತಂಡು, ಮಸ್ತ್ ಎಡ್ಡೆ ಇತ್ತಂಡು ಇಂಥ ಬರ್ತಡೆ. ಯಾನ್ ಅಮ್ಮನ ಬರ್ತಡೆ ಇಂಚ ಮಲ್ಪೊಡು ಪಂದ್ ಯಾನ್ ಮೈಂಡ್ ಸೆಟ್ ಮಲ್ತಿತ್ತೆ, ಐರ್ದ್ ಜಾಸ್ತಿ ಎಡ್ಡೆ and. So thank you so much ಏರ್ ಮಾತ ಎಂಕ್ ಹೆಲ್ಪ್ ಮಲ್ತೇರ್. ಅಂಚನೆ ವೈಷ್ಣವಿಕಗ್ಲ thank you. Next ಪೋದು ಅಮ್ಮಗ ಒಂಜಿ ಕಿನ್ಯ ಮಟ್ಟದ ಗಿಫ್ಟ್ ಕೊರ್ದು ನೆಕ್ಸ್ಟ್ ಬರ್ತಡೆ ಪೂರ ಮುಗಿಂಡು. ಎಂಕ್ ಮಸ್ತ್ ಖುಷಿ ಆಂಡ್. ದಾಯೆ ಪಂಡ ನಮ್ಮನ ಬರ್ತಡೆ ಎಲ್ಲ ಸೆಲೆಬ್ರೇಟ್ ಇಂಚ ಮಲ್ಪುಜೆರ್. ಸೊ ನಮ್ಮ ಬೇತಕಲ್ನ ಬರ್ತಡೆ ಅಂಡಲ ನಮ್ಮ ಖುಷಿ ಇಟ್ಟು ಸೆಲೆಬ್ರೇಟ್ ಮಲ್ಪೊಡು. ಪೂರ ಏರ್ಲ ಇಂಚ ಸೆಲೆಬ್ರೇಟ್ ಮಲ್ಪುಜೆರ್ ತೂಲೆ. ನಮ್ಮ ಆಯ್ನಾತ್ ನಮಕ್ ಮೈಂಡ್ ಸೆಟ್ ಇಪ್ಪುಂಡು ಬೇತಕಲ್ನ ಬರ್ತಡೆ ಇಂಚ ಸೆಲೆಬ್ರೇಟ್ ಮಲ್ಪೊಡು ಪಂದ್. ಸೊ ನಮಕ್ ಒಂಜಿ ಲಕ್ ಬೋಡವು, ಮಾತ್ರೆಗ್ಲ ಅಂಚ ಲಕ್ ಬರ್ಪುಜಿ. ಇತ್ತೆ ನಮಕ್ ಎಂಕ್ ಆವಡ್ ಎನ್ನ ಬರ್ತಡೆ ಆತ್ ಗ್ರ್ಯಾಂಡ್ ಆಪುಜಿ ಏಪಲ ಇತ್ತನಂಟ ಲೈಫ್ ಆತಿಜಿ. ಸೊ ಅಂಚ ಪನ್ಪಿನಿ ಬೇತಕಲ್ನ ಬರ್ತಡೆ ಆವೊಡು ಪಂಡೋಣ ಅಕ್ಲು ಪುಣ್ಯ ಅಂತಿಪ್ಪೊಡು ಅಂಚಾದ. ಸೊ ಎಂಕ್ ಎನ್ನ ಕೈಟ್ ದಾತಿನಾತ್ ಯಾನ್ ಬೇತಕ್ಲೆಗ್ ಯಾನ್ ಇಂಚ ಸೆಲೆಬ್ರೇಟ್ ಮಲ್ಪುನು ಪಂಡ ಅಗ್ಲೆಗ್ಲ ಒಂಜಿ ಆಸೆ ಇಪ್ಪುನು ಅಕ್ಲೆನ ಬರ್ತಡೆ ಇರಣ ಮಲ್ಪೊಡು ಅಂಚ ಅನ್ಪೊಡು ಇಂಚ ಅನ್ಪೊಡು ಪಂದ್. ನಮ್ಮನ ಬರ್ತಡೆ ಯಾನೇ ಮಲ್ಪೊಡು, ಬೇತೆ ಏರ್ಲ ಮಲ್ಪರೆ ಸಾಧ್ಯ ಇಜ್ಜಿ. ಅಂಚಾದ್ ಎಂಕ್ ಖುಷಿ ಆತನ ಪಂದ್ ಎನ್ನೊಂದುಲ್ಲೆ ಅಮ್ಮಗ್ಲ. ಅಂಡ್ ಅಮ್ಮನ ಒಂಜಿ ಮೋನೆದ ಒಂಜಿ ಮುಗುಳ್ನಗೆ ಉಂಡತ ಅವು ಯಾವ ಐಕ್ ಮಾತ ಆನ್ಸರ್ ಕೊರ್ರೆಗ್. ಸೊ ಅಂಚಾದ್ ಇಲ್ತ ಲಾಗ್ ಇಂಚ ಇತ್ತಂಡ್ ಇಷ್ಟ ಆದಿತ್ತನ like, comment, share and subscribe ಮಲ್ಪುಲೆ. ಏರ್ನಲ್ಲ ಸಬ್ಸ್ಕ್ರೈಬ್ ಆಚರ ಪ್ಲೀಸ್ ಸಬ್ಸ್ಕ್ರೈಬ್ ಅಲ್ಲೇ. ಅಂಚನೆ ಇಂತಲ ಡ್ರೆಸ್ ಅಂಚನೆ ಇಂತ ನಿಗ್ಲೆ ಬರ್ತಡೆ ಇಂಚ ಅನ್ಸುಂಡು ಅಂಚನೆ ಒಂಚಿತ್ನ ವೀಡಿಯೋ ಬೋರ್ಡ್ ಪಂಡಲ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ. Thank you. Next video ತಿಕ್ವ. Bye bye.